ಸಿನಿಮಾ ರಂಗ ನನ್ನ ಕುಟುಂಬ. 1987ರಿಂದ ಲೆಕ್ಕ ಹಾಕೊಂಡ್ರೆ ಬೆಟ್ಟದಷ್ಟಿದೆ ನನ್ನ ಕುಟುಂಬ. ದೊಡ್ಡ ದೊಡ್ಡ ಕಲಾವಿದರು ಮರ್ಕೊಂಡು ಸಣ್ಣ ಕಲಾವಿದರವರೆಗೂ ನಾನು ಕೆಲಸ ಮಾಡಿದ್ದೀನಿ. ಅದು ನನ್ನ ಅದೃಷ್ಟ. ಕಮರ್ಷಿಯಲ್ ಮಾಡಿದ್ದೀನಿ, ಡಿವೋಷನಲ್ ಮಾಡಿದ್ದೀನಿ, ಕಾಮಿಡಿ ಮಾಡಿದ್ದೀನಿ, ಕಣ್ಣೀರು ತರಿಸೋವಂಥ ಎಷ್ಟು ಚಿತ್ರಗಳು ನಾನು ಮಾಡಿದ್ದೀನಿ. ನಾನು ಸಿನಿಮಾ ಅನ್ನೋದು ಸಮಾಜಕ್ಕೆ ಹತ್ರವಾಗಿರಬೇಕು. ನಮ್ಮಿಂದ ಸಮಾಜಕ್ಕೆ, ನಮ್ಮ ಸಿನಿಮಾನಿಂದ ಯಾವ ಕೆಟ್ಟದು ಅವ್ರ ಕಿವಿಗೆ ಬರಬಾರದು, ಅವ್ರ ಕಣ್ಣು ಬಿಡಬಾರದು ಅನ್ನೋದು ನನ್ನ ಧರ್ಮ. ಈ ಧರ್ಮದ ಹಿಂದೆ ನನ್ನ ಧರ್ಮಪತ್ನಿ ಇದ್ದಾರೆ. ಅವರು ಹೆಣ್ಣನ್ನು ಬೇರೆ ರೀತಿ ತೋರಿಸಿದ್ರೆ ಅವ್ರು ಇಷ್ಟಪಡಲ್ಲ. ಅವ್ರು ಒಂದೇ ಕೇಳ್ತಾರೆ, ನಿನ್ನ ಹೆಂಡತಿನ ಕೆಟ್ಟದಾಗ ತೋರಿಸಿ ನೀವು ಇಷ್ಟಪಡ್ತೀರಾ, ನಿಮ್ಮ ತಂಗಿನ ಕೆಟ್ಟದಾಗ ತೋರಿಸಿ ಇಷ್ಟಪಡ್ತೀರಾ ಅಂತ ಅವ್ರು ಕೇಳೋರು. ಅದಕ್ಕೆ ಮ್ಯಾಕ್ಸಿಮಮ್ ನನ್ನ ಸಿನಿಮಾಗಳು ಯು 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 ಆ ಕಾಲದಲ್ಲಿ ಬರೋದು. ನನಗೆ ಕಟಿಂಗ್ಸ್ ಇರಲ್ಲ. ನನಗೆ I very clean and creative director ಆಗಿ ಹೆಸರು ಮಾಡಿದ್ದೀನಿ. ಅದಕ್ಕೆ ಕಾರಣ ಕೇವಲ ಸಾಯಿ ಪ್ರಕಾಶ್ ಮಾತ್ರ ಅಲ್ಲ, ನನ್ನ ಹಿಂದೆ ಇರುವಂಥ ನಿರ್ದೇಶಕರ ಟೀಮ್, ಬರಹಗಾರರ ಟೀಮ್, ಕ್ಯಾಮೆರಾಮನ್, ಈ ರೀತಿ 24 ಡಿಪಾರ್ಟ್ಮೆಂಟ್ಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾವತ್ತೂ ಸಾಯಿ ಪ್ರಕಾಶ್ ಸಕ್ಸಸ್ ಮಾಡಿದಾನೆ ಅಂತ ಹೇಳಲ್ಲ, ನನ್ನ ಟೀಮ್ನಿಂದ ನಾವು ಸಕ್ಸಸ್ ಮಾಡಿದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು.
ಅಂತ ಸಿನಿಮಾಗೂ ಇವತ್ತಿನ ಈ ಹಾಡಿನ ಸನ್ನಿವೇಶವನ್ನು ನೋಡಿದಾಗ ಈ ಅದ್ಭುತವಾಗಿ ಈ ಹಾಡುಗಳ ಸಾಲುಗಳನ್ನು ಬರೆದಿರ್ತಕ್ಕಂಥ ನಮ್ಮ ಸನ್ಮಿತ್ರರಾದ ನಾಗೇಂದ್ರ ಪ್ರಸಾದ್ ರವರಿಗೂ ಮತ್ತು ಸಾಯಿ ಪ್ರಕಾಶ್ ಸರ್ ಅವರಿಗೂ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಕೋವಿಡ್ ಸಮಯದಲ್ಲಿ ಏನೇನು ಅನಾಹುತಗಳಾಯಿತು ಇಡೀ ಪ್ರಪಂಚದಲ್ಲಿ, ಬರೀ ನಮ್ಮ ಭಾರತ ದೇಶಕ್ಕೆ ಮಾತ್ರವಲ್ಲದೆ ಇಡೀ ಪ್ರಪಂಚದಲ್ಲಿ ಆದಂಥ ಸಾವು ನೋವುಗಳು ಮತ್ತೆ ಹಸಿವು, ಕಷ್ಟ, ಅವ್ರು ಮಾಡ್ತಾ ಇರ್ತಕ್ಕಂಥ ವ್ಯವಹಾರ ಲಾಸ್ ಆಗಿ ಎಷ್ಟೆಷ್ಟು ಇವತ್ತು ಆತ್ಮಾಹುತಿ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದೇ ದಾರಿ ಅಂತೇಳಿ ಎಷ್ಟೋ ಜನ ಒಂದು ಪ್ರಪಂಚದಾದ್ಯಂತ ಸಾವು ಕಾಯಿಲೆ ಬಂದು ಸುಮಾರು ಕೋಟ್ಯಾಂತರ ಜನ ನರಳಾಡಿದ್ರು, ಲಕ್ಷಾಂತರ ಜನ ಅದರಲ್ಲಿ ಬದುಕನ್ನ ಕಳ್ಕೊಂಡ್ರು. ಕೆಲವರು ಅದರಿಂದ ಸಾವಿನಿಂದ ಗೆದ್ದು ಬಂದು ಹೊರಗೆ ಬಂದು ಅಂದ್ರು ಸಹ ಎದೆಗುಂದದೆ ನಿರ್ಮಾಪಕರಿಗೆ ಮತ್ತೆ ಕಲಾವಿದರಿಗೆ ಒಳ್ಳೆಯ ಹೆಸರು ಮತ್ತೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಗುರುಗಳಾದಂಥ ಸನ್ಮಾನ್ಯ ಸಾಯಿ ಪ್ರಕಾಶ್ ಸರ್ ಅವ್ರಿಗೆ ಸೇರ್ತದೆ.
ನನ್ನ ಅವರ ಒಡನಾಟ 20-22 ವರ್ಷದ ಸ್ನೇಹ. ಅವರ ಜೊತೆ ನಾನು ಹಿಂದೆ ಹೇಗಿದ್ದೇನೋ ಇವತ್ತು ಹಾಗೆ ಇದ್ದೇನೆ, ಮುಂದೇನೋ ಹಾಗೆ ಇರ್ತೇನೆ. ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 3 ವರ್ಷಗಳಿಂದ ನಮ್ದೊಂದು ಸಿನಿಮಾ ಮಾಡಬೇಕು ಅಂತ ನಾನು ಸಾಯಿ ಪ್ರಕಾಶ್ ಸರ್ ಅವರು ಭಾಳಷ್ಟು ಸಾರಿ ಮಾತನಾಡಿ ಇದು ಮಾಡಿದ್ವಿ. ಈಗ ಅದಕ್ಕೊಂದು ಕಾಲ ಕೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಾಯಿ ಪ್ರಕಾಶ್ ಸರ್ ಅವ್ರ ಜೊತೆ ನಾನಿವತ್ತೇನು ಎಷ್ಟೇ ನನ್ನ ಕೆಲಸ ಕಾರ್ಯದ ಒತ್ತಡಗಳು ಎಷ್ಟೇ ಇದ್ರೂ ಸಹ ನಾನಾಗಲಿ ನಮ್ಮ ಗಣೇಶ್ ರಾವ್ ಅವರಾಗಲಿ ಎಲ್ಲರೂ ಸಹ.
ಹೇಳಿದ್ರು ಇಂಥ ವಿಷಯ ಅಂತ. ನನಗೆ ಅನ್ಸಿದ್ದು, ಮನುಷ್ಯ ಈ ಕತೆಗಾರ ಅನ್ನೋನು ಯಾವಾಗಲೂ ಒಳಗಡೆ ಇದ್ದೇ ಇರ್ತಾನೆ. ಅವರ ಬದುಕನ್ನು ಕೂಡ ಕಥೆಯಾಗಿಸಿದವರು ಅವರು, ಸಾಯಿ ಪ್ರಕಾಶ್ ಅವರು. ಅವ್ರ ಬದುಕಿನ ಒಂದು ಭಾಗವನ್ನು ಕೂಡ ಕಥೆಯಾಗಿಸಿದವರು. ಈ ಸಿನಿಮಾ ಕೂಡ ಹಾಗೇನೆ. ಒಬ್ಬ ನಿರ್ಮಾಪಕ ತುಂಬಾ ಸೋತ್ರೆ ಮತ್ತೆ ಎದ್ದು ಬರೋಕ್ಕೆ ಪ್ರಯತ್ನ ಪಡ್ತಿರ್ತಾನೆ ಮತ್ತು ಕಷ್ಟ ಪಡ್ತಿರ್ತಾನೆ. ಅನೇಕರು ನಾನು ನೋಡಿದ್ದೀನಿ, ಸಿನಿಮಾ ಒಂದಷ್ಟು ವರ್ಷ ದುಡಿಮೆ ಮಾಡ್ತಾ ಮಾಡ್ತಾ ಸೊ ಏಳು ಬೀಳಲ್ಲಿ ಇಲ್ಲೇ ದುಡಿಯುವಂತ ನಿರ್ಮಾಪಕರು ಅನೇಕರು. ಕೆಲವರು ಬೇರೆ ಕೆಲಸಕ್ಕೂ ಹೊರಟೋಗ್ತಾರೆ, ಅಂದ್ರೆ ಬೇರೆ ಏನೋ ಉದ್ಯಮ ಮಾಡ್ತಾರೆ, ಹೋಟೆಲ್ ಉದ್ಯಮನೋ ಲ್ಯಾಂಡ್ ಬಿಸ್ನೆಸ್ ಏನೋ ಬೇರೆ ಉದ್ಯಮ ಮಾಡ್ತಾರೆ. ಆದ್ರೆ ಈ ತಂತ್ರಜ್ಞರುಗಳಿಗೆ ಸಿನಿಮಾಗ ಒಂದ್ಸಲ ಬಂದ್ಮೇಲೆ ಆ ತಂತ್ರಜ್ಞ ಸಿನಿಮಾ ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ಅತಿ ಅಪರೂಪ. ಹಾಗೆ ತಂತ್ರಜ್ಞರು ಸಿನಿಮಾ ಬಿಟ್ಟು ಬೇರೆ ಮಾಡುವಂಥದ್ದು. ಅಂಥದ್ರಲ್ಲಿ ಸಾಯಿ ಪ್ರಕಾಶ್ ಅವರು 100 ಸಿನಿಮಾಗಳನ್ನ ದಾಟಿ ಅವರೆಲ್ಲ ಏಳು ಬೀಳುಗಳ ಮಧ್ಯೆ ಅವತ್ತಿನ ಮ್ಯೂಚುವಲ್ ಕ್ಯಾಮರಾಯಿಂದ ಹಿಡಿದು ಇವತ್ತಿನ ಡಿಜಿಟಲ್ ಕ್ಯಾಮರಾ ತನಕ ಅವರನ್ನು ಅವರು ಅವ್ರ ಸ್ಥಾನದಲ್ಲಿ ಬಹಳ ಗಟ್ಟಿಯಾಗಿ ನಿಲ್ಲಿಸ್ಕೊಂಡಿದ್ದಾರಲ್ಲ, ಇದು ನಿಜವಾದ ಅವರ ಹೋರಾಟ. ಆ ಹೋರಾಟಕ್ಕೆ ನಾವೆಲ್ಲ ಬೆಂಬಲಿಸಬೇಕು ಅಂತ. ಈ ಸಿನಿಮಾದ ಹಾಡುಗಳು ನೀವು ನೋಡಿದ್ರಿ ಈಗ, ಅದೇನು ಹಾಡು ಬ್ಯಾಕ್ಗ್ರೌಂಡ್ ಅಲ್ಲಿ ಬರುತ್ತೆ, ಆ ಪ್ರಪಂಚವನ್ನೇ ಮೆಟ್ಟಿ ನಿಂತ ಮಾನವ, ಅಸಾಧ್ಯಗಳನ್ನು ಸಾಧಿಸೋದು ಬಲ್ಲವ, ವೈಕಲ್ಯದಲ್ಲೇ ಒಂದು ಕೈವಲ್ಯ ಕಟ್ಟುವ, ಕೈಯಿಲ್ಲದೆ ಇದ್ರೂ ನಂಬಿಕೆ ಕಳ್ಕೊಳ್ಳೋದಿಲ್ಲ.
ಕೊಡಿ, ನಾವು ಮಾಡಬೇಕು, ತಂತ್ರಜ್ಞರು ಕೇಳಬಹುದು ಅಥವಾ ಬೇರೆ ಯಾರು ಕೇಳಬಹುದು. ಅದು ಇವತ್ತು ನಮ್ಮ ತಂಡದಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೆ ಅವರೆಲ್ಲರಿಗೂ ಮೆಸೇಜ್ ಕೊಡ್ತಾರೆ, ಈ ತರ ಸಿನಿಮಾ ಪ್ರೆಸ್ ಮೀಟ್ ಇದೆ, ಪ್ರಚಾರಕ್ಕೆ ಬರಬೇಕು ಅಂತ. ಯಾಕೋ ಯಾರು ಕಲಾವಿದರು ಅಷ್ಟೊಂದು ಸ್ವಯಂ ಪ್ರೇರಣೆಯಿಂದ ಬರ್ತಾ ಇಲ್ಲ.
ಇದೇನಪ್ಪಾ ಅಂದ್ರೆ ಸಿನಿಮಾ ಮಾಡುವಾಗ ಚಾನ್ಸ್ ಕೇಳ್ಕೊಂಡ್ ಬರೋ ಒಂದು ಇಂಟ್ರೆಸ್ಟ್, ಸಿನಿಮಾ ಮುಗಿದ ಮೇಲೆ ಅದನ್ನ ಪ್ರಮೋಷನ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಕೆಲವು ಕಲಾವಿದರಿಗಿಲ್ಲ. ದಯವಿಟ್ಟು ಆ ಕಲಾವಿದರು ಯಾರಿಗೂ ಹೆಸರು ಹೇಳ್ತಾ ಇಲ್ಲ ನಾನು, ಯಾರೇ ಆಗ್ಲಿ ಈ ಸಿನಿಮಾದಲ್ಲಿ ಮಾಡಿರೋ ಕಲಾವಿದರು ಇದಕ್ಕೆ ತಕ್ಕ ಹಾಗೆ ಪೂರಕವಾಗಿ ಈ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡಿದ್ರೆ ಒಂದು ಸಿನಿಮಾ ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಗೆದ್ದಂಗೆ 10 ಸಿನಿಮಾ ಮಾಡುವಷ್ಟು ಕೆಪಾಸಿಟಿ ಅವ್ರಿಗಿದೆ. ಅವ್ರು ಬರೀ ಸಿನಿಮಾ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಅವ್ರು ಮಾಡಿರ್ತಕ್ಕಂಥ 150 105 ಸಿನಿಮಾಗಳಲ್ಲಿ 95% ಸಕ್ಸಸ್ ರೇಟ್ ಸಿನಿಮಾಗಳು ಕೊಟ್ಟಿದ್ದಾರೆ. ಅವ್ರು ಬೇರೆ ಯಾವ್ದಾದ್ರು ಬಿಸ್ನೆಸ್ ವ್ಯವಹಾರ ಮಾಡಿದ್ರೆ ಇವತ್ತು ಸುಮಾರು ಕಾಂಪ್ಲೆಕ್ಸ್ ಗಳನ್ನ ಕಟ್ಕೊಂಡು ಆರಾಮಾಗಿ ತಿಂಗಳಿಗೆ ಲಕ್ಷಾಂತರ ಬಾಡಿಗೆ ತಗೊಂಡು ಜೀವನ ಮಾಡ್ಕೊಂಡು ಇರ್ಬೋದಾಗಿತ್ತು ಅವರು. ಆದ್ರೆ ಸಿನಿಮಾ ಬಿಟ್ಟು ಬೇರೆ ಏನು ಮಾಡಿಲ್ಲ ಅವರು. ಅಂಥ ಮನುಷ್ಯ ಇವತ್ತು ಒಂದು ಸಿನಿಮಾ ಮಾಡಿ ರಿಲೀಸ್ಗೋಸ್ಕರ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಈ ವಯಸ್ಸಲ್ಲಿ ಅಂದ್ರೆ ಅದು ಜೊತೆಲಿರೋರ್ಗೆ ಮಾತ್ರ ಗೊತ್ತಾಗುತ್ತೆ, ಬೇರೆ ಯಾರು ಅಷ್ಟೊಂದು ಗೊತ್ತಾಗಲ್ಲ ಅದು. ಅಂತ ಒಬ್ಬ ಹಿರಿಯ ಜೀವನಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ನಮ್ಮ ತಂಡದ ಕಲಾವಿದರೆಲ್ಲರೂ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಇಂಥ ಸಿನಿಮಾ ಪಾಪ ಅವರು ಒಂದು ಮೆಸೇಜ್ ಹಾಕಿದಾಗ ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಈ ಸಿನಿಮಾನ ಪ್ರಚಾರ ಮಾಡಿ, ಈ ಸಿನಿಮಾನ ಗೆಲ್ಸಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ. ಸಾಯಿ ಪ್ರಕಾಶ್ ಅವರು ಈ ಸಿನಿಮಾ ಬರೀ ಒಂದು ಆತ್ಮಹತ್ಯೆಯನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ. ಬಹುಶಃ ಅವರು ನಿಜ ಜೀವನದಲ್ಲೂ ಕೂಡ ಈ ವಯಸ್ಸಿಗೆ ಸುಮಾರು 125 ಬಾರಿ ರಕ್ತವನ್ನ ದಾನ ಮಾಡಿ ಕರ್ನಾಟಕ ಸರ್ಕಾರದ ಪ್ರಶಸ್ತಿ ಕೂಡ ಅವರು ಪಡೆದಿದ್ದಾರೆ. 125 ಸರಿ ದಾನ ಮಾಡಿದ ರಕ್ತನ. ಅಂದ್ರೆ ವರ್ಷಕ್ಕೆ ಇವಾಗ 75 ವರ್ಷ ಅವ್ರಿಗೆ, 60 ವರ್ಷಕ್ಕೆ ಮಾತ್ರ ಸ್ಟಾಪ್ ಮಾಡ್ತಾರೆ. ಸೊ ವರ್ಷಕ್ಕೆ 2 ಸಾರಿ ಅವರು ರಕ್ತದಾನ ಮಾಡಿ ಇವತ್ತು ದಾಖಲೆಯನ್ನ ಮುರಿದಿದ್ದಾರೆ. ಕರ್ನಾಟಕದಲ್ಲಿ ಬಹುಶಃ ಅವರೊಬ್ಬರೇ ಅಂತ ಕಾಣಿಸ್ತದೆ ಅಷ್ಟೊಂದು ದಾನ ಮಾಡಿರ್ತಕ್ಕಂಥವ್ರು ಮಾಡ್ತಾ ಇದ್ರು. ಅಂದ್ರೆ ಅವರು ಆ ಪೀಕಲ್ಲಿ ಇದ್ದಾಗ ಅವಶ್ಯಕತೆ ಇರ್ಲಿಲ್ಲ ಅವ್ರಿಗೆ. ಆದ್ರೂ ಕೂಡ ಸಾಮಾಜಿಕ ಕಳಕಳಿ ಇಟ್ಟು ಅವರು ಈ ಒಂದು ರಕ್ತದಾನವನ್ನ ಮಾಡಿ ಸಮಾಜಕ್ಕೆ ಒಂದು ಮಾದರಿಯಾಗಿದ್ರು. ಹಾಗೆ ರಾಜು ಅವರು ಮತ್ತು ನಮ್ಮ ಸಂಬಂಧ ಸುಮಾರು ಒಂದು 25 ವರ್ಷದ.
ಮ್ಯಾಟ್ರ್ ಆದ್ರೂ ಅವರು ಸಾವಧಾನದಿಂದ, ತಾಳ್ಮೆಯಿಂದ, ಎಂಥ ಒಂದು ಕಠಿಣವಾದ ಪರಿಸ್ಥಿತಿ ಬಂದ್ರೂ ಅವರು ಕೋಪಿಸ್ಕೊಳ್ಳದೆ ಶಾಂತಿಯಿಂದ ಅವರು ಒಂದು ನಡೆ ನುಡಿಯಿಂದ ಅವರು ಇಷ್ಟು ವರ್ಷ 104 ಸಿನಿಮಾಗಳು ಮಾಡಿ ಇಷ್ಟು ವರ್ಷ ಇದ್ದಾರೆ ಅಂದ್ರೆ ಅದೊಂದು ಮುಖ್ಯ ಕಾರಣ ಅಂತ ನಾನು ಹೇಳ್ತೀನಿ. ಈ ಸಿನಿಮಾನ ನಾನು ನೋಡಿದೆ. It's a challenging subject. ಈ ತರ ಒಂದು ಸಬ್ಜೆಕ್ಟ್ನ ಮಾಡಲಿಕ್ಕೆ ಬೇರೆ ಯಾರು ಧೈರ್ಯ ಮಾಡಲ್ಲ. ಸಾಯಿ ಪ್ರಕಾಶ್ ಅವರು ವೆರೈಟೀಸ್ ಆಫ್ ಕತೆಗಳನ್ನ ಮಾಡಿದ್ದಾರೆ. ಕಮರ್ಷಿಯಲ್ ಆಗಿರ್ಬೋದು, ಭಕ್ತಿ ಪ್ರಧಾನವಾದ ಚಿತ್ರಗಳಾಗಿರ್ಬೋದು, ಎಲ್ಲ ತರದಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಆದ್ರೆ ಈ ತರ ಒಂದು ಸಬ್ಜೆಕ್ಟ್ಗೆ ಕೈ ಬೇಕು ಅಂದ್ರೆ ನಿಜವಾಗ್ಲೂ ಧೈರ್ಯ ಇರಬೇಕು.
ಅವರೇ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಒಂದು ಸಿನಿಮಾ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಎಕ್ಸ್ಟ್ರಾರ್ಡಿನರಿ, ಅಂದ್ರೆ ಒಂದು ಟ್ಯಾಲೆಂಟ್ ಇದೆ. ಆ ಒಂದು ಎಕ್ಸ್ಟ್ರಾರ್ಡಿನರಿ ಧೈರ್ಯದಿಂದನೇ ಈ ಸಿನಿಮಾ ಮಾಡಿದ್ದಾರೆ. ನಾನು ಈ ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅವರು ಕ್ಯಾಪ್ಟನ್ ಆಗಿ ಎಲ್ಲಾ ಕ್ಷೇತ್ರದಲ್ಲೂ ತುಂಬಾ ಚೆನ್ನಾಗಿ ಒಂದು ವರ್ಕ್ ತಗೊಂಡಿದ್ದಾರೆ. ಒಂದು ಎಡಿಟಿಂಗ್ ಆಗಿರ್ಬೋದು ಅಥವಾ ಒಂದು ಡೈಲಾಗ್ ಆಗಿರ್ಬೋದು. ನಾನು ನೋಡಿದಾಗ ಈ ಸಿನಿಮಾದಲ್ಲಿ ಎಲ್ಲಾ ಕಲಾವಿದರು, ಆಲ್ಮೋಸ್ಟ್ ಆಲ್ ಎಲ್ಲಾ ಕಲಾವಿದರು ಒಂದು ಸಣ್ಣ ಪಾತ್ರ ಮಾಡಿರುವಂತ ಕಲಾವಿದನು ಉತ್ತಮವಾದಂತಹ ಒಂದು ಅಭಿನಯ ಕೊಟ್ಟಿದ್ದಾರೆ.
ಇದು ನನ್ನ ಮೊದಲನೇ ಫಿಲ್ಮು. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಪಾತ್ರಿಕೆ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಡಿಜಿಟಲ್ ಆಗಿರ್ಬೋದು, ಪ್ರಿಂಟ್ ಮೀಡಿಯಾದವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರ. ಫಸ್ಟ್ ಇಲ್ಲಿ ಬಂದಿರುವಂಥ ನಮಗೆ chief guest Raju sir, sir thank you so much sir, ನಮ್ಗೆ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಆಮೇಲೆ ಇವತ್ತು ನಾವು ಸಾಂಗ್ ಬಿಡುಗಡೆಗೋಸ್ಕರ ಬಂದಿದ್ದೀವಿ. ಸೊ ನಮ್ಮ ಸಾಂಗ್ ಬಿಡುಗಡೆಗೆ ಹೀರೋ ಅನ್ನ ಹೇಳ್ಬೋದು Nagendra Prasad sir, thank you so much sir. ತುಂಬ ಚೆನ್ನಾಗಿತ್ತು ನಿಮ್ಮ ಸಾಂಗ್ಸು, ತುಂಬ ಚೆನ್ನಾಗಿ ಬಂದಿದೆ, thank you so much. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಆರ್ಟಿಸ್ಟ್ ಎಲ್ರಿಗೂ ನನ್ನ ನಮಸ್ಕಾರ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರೆಗೆ ಬಂದರೆ ನಾನೊಂದು ಕಾಲೇಜ್ ಸ್ಟೂಡೆಂಟ್, BSc agriculture ಓದಿರುವಂಥ ಒಂದು ಸ್ಟೂಡೆಂಟ್ ನನ್ನ ಪಾತ್ರೆ. ನಾನೊಬ್ಬ ಬಡವನ್ ಮಗ. ಇಲ್ಲಿ ಅವರು ನಮ್ಮ ಮಾವ ಆಗಿರ್ಬೇಕು, ನಮ್ಮ ಗಣೇಶ್ ರಾವ್ ಸರ್ ನಮ್ಮ ಮಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಸೊ ಅವ್ರ ಮಗಳನ್ನ ನಾನು ಪ್ರೀತಿಸೋ ಒಂದು ಕ್ಯಾರೆಕ್ಟರ್ ಇದು. ಸೊ ಈ ಸಿನಿಮಾದಲ್ಲಿ ನಂಗೆ ಒಂದೊಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. So thank you so much Sai Prakash sir. So ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದ್ರೆ 105 ಸಿನಿಮಾ ಮಾಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನಾವು ಏನು ಇಲ್ಲ. ಒಂದು ಎರಡು ಸಿನಿಮಾ ಮಾಡಿದ್ರೇನೆ ಎಲ್ಲೋ ಏನೇನೋ ಮಾತಾಡ್ತಾ ಇದಾರೆ ತುಂಬಾ ಜನರು. ಸೊ 105 ಸಿನಿಮಾ ಮಾಡಿರುವಂತ ಸಾಯಿ ಪ್ರಕಾಶ್ ಸರ್ ಡೈರೆಕ್ಷನ್ ಅಲ್ಲಿ ನನ್ಗೆ ಅವಕಾಶ ಸಿಗುವ ಅನ್ನೋದು ನನ್ನ ಯಾವುದೋ ಪೂರ್ವಜನ್ಮ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ thank you so much. ಆಮೇಲೆ ಈ ವೇದಿಕೆನ ನಮಗೆ ನೀವು ಏರ್ಪಾಟೆ ಮಾಡಿರೋದಕ್ಕೆ ನಮ್ಮ PRO Nagendra ಸರ್ಗೆ ತುಂಬಾ ತುಂಬಾ thanks sir, thank you so much sir. So ಈ ಸಿನಿಮಾ ಒಳ್ಳೆ ರೀಚ್ ಆಗಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರನ್ನ ಬೇಡ್ಕೊಳ್ತಾ thank you.
ನೀವು.